ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇವತ್ತಿನ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರಕೂಡ ಇವರ ವತಿಯಿಂದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ ಸಹಯೋಗದಲ್ಲಿ ತೃತೀಯ ಕಾಯಕ ಉತ್ಸವ 2025 ಇಂಥ ಒಂದು ಉತ್ಸವ ಕಾರ್ಯಕ್ರಮದ ಪೂಜ್ಯ ಸಾನ್ನಿಧ್ಯ ವಹಿಸಿರುವ ನಮ್ಮ ನಿಮ್ಮೆಲ್ಲರ ಪೂಜ್ಯ ಗುರುಗಳು ಪೂಜ್ಯ ಶ್ರೀ ಷಡಸ್ಥಳಿ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಹಣಮಣಿದು, ಅದೇ ಥರ ಇವತ್ತಿನ ದಿವ್ಯ ನೇತೃತ್ವ ವಹಿಸಿರುವ ಪೂಜ್ಯ ಶ್ರೀ ಮಣಿಪ್ರ ಶಿವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ, ಅದೇ ಥರ ಇನ್ನೋರ್ವರು ನಮ್ಮ ಪೂಜ್ಯರು, ನಮ್ಮ ಹಿರಿಯರು ಪೂಜ್ಯ ಶ್ರೀ ಮಣಿಪ್ರ ಶಿವಲಿಂಗ ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ, ಅದೇ ಥರ ಬಸವ ಧರ್ಮ ಪೀಠದ ಮಹಾಮನೆಯ ಪೂಜ್ಯ ಗುರುಗಳು ಶ್ರೀ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ, ಅದೇ ಥರ ನಮ್ಮ ಬಸವ ಕಲ್ಯಾಣದಲ್ಲಿ ಈಗಾಗಲೇ ನಮ್ಮದು ಉಗಾಜಿಯವರು ಹೇಳಿದರು, ಅಕ್ಕ ಮಹಾದೇವಿ ಬಸವಣ್ಣನವ್ರದ್ದು ಏನು ಅವರೆಲ್ಲ ಕಾರ್ಯಗಳು ಮಾಡಿ ಅದೊಂದು ಮಲ್ಲ ಪುನರ್ಜೀವ ಕೊಡಸಲಿಕ್ಕೆ ನಮ್ಮ ಬಸವ ಕಲ್ಯಾಣ ಬಂದಿದ್ದಾರ. ನಮ್ಮ ನಿಮ್ಮೆಲ್ಲರ ಪೂಜ್ಯರು ಆಗಿರುವ ಗಂಗಾಂಬಿಕೆ ಅಕ್ಕನವರ ಪಾದಗಳಿಗೆ ವಂದಿಸುತ್ತಾ, ಅದೇ ಥರ ಇವತ್ತಿನ ವಿಶೇಷ ಉಪನ್ಯಾಸಕರಾಗಿರುವ ಶರಣ ಅಮರಾಯ ಉಗಾಜಿಯವರ ಹಾಗೂ ಗೌರವ ಉಪಸ್ಥಿತಿ ಈಗಾಗಲೇ ಬಂದಿರುವ ಮಹೇಶ್ ಪಾಟೀಲ್ ಅವರು, ಅವ್ರು ಲೇಟ್ ಆಗಿ ಬಂದ್ರೆ ತನ್ಬೇಡ ನೀವು ಎಲ್ಲರೂ. ಈ ಉತ್ಸವ ಏನಾದ ಕಾಯಕ ಉತ್ಸವ ಅಂತದ, ಅವ್ರವ್ರ ಕಾಯಕ ಮುಗಿಸ್ಕೊಂಡು ಈ ಉತ್ಸವಕ್ಕೆ ಬಂದಾರ, ಅದ್ರಾಗ ಅವ್ರಿಗೆ ಲೇಟ್ ಆಗ್ಯದ. ಮಿಸ್ಟರ್ ಮಹೇಶ್ ಪಾಟೀಲ್ ಅವರೇ, ಅದೇ ತರ ನಮ್ಮ ಹಿರಿಯರು ಬಸವ ಕಲ್ಯಾಣದ ಹಿರಿಯ ನಿವೃತ್ತ ವೈದ್ಯಾಧಿಕಾರಿಗಳಿರುವ GS Burade ಅವರೇ, ನಮ್ಮ ಸಹೋದರರಾಗಿರುವ ಬಸವೇಶ್ವರ ದೇವಸ್ಥಾನದ ವಿಶ್ವಾಸ ಸಂಸ್ಥೆಯ ಅಧ್ಯಕ್ಷರು ಶ್ರೀ ಶರಣು ಶಶಿಕಾಂತ್ ದುರ್ಗೇನವರೇ, ಹಾಗೆ ನಮ್ಮ ಸ್ನೇಹಿತರು ನಮ್ಮ ಹಿತಚಿಂತಕರಾಗಿರುವ ಶರಣ ಚನ್ನಬಸವ ಭರತೆ ಅವರೇ, ಅದೇ ಥರ ಇವತ್ತು ನಮ್ಮ ರೇವಣಸಿದ್ದಪ್ಪ ಜಲದೆ ಅವರು ಬಂದಿಲ್ಲ, ಅದು ಅವರ ಉಪಸ್ಥಿತಿಯಲ್ಲಿ ಇದ್ದೇ ಅಂತ ನಾವು ತಿಳಿಬೇಕು. ಇದೇ ಥರ ಇಲ್ಲಿ ವೇದಿಕೆಯ ಮೇಲಿರುವ ನಮ್ಮ ನವಲಿಂಗ್ ಪಾಟೀಲ್ ಅವರೇ, ಅಣ್ಣನವರೇ ಹಾಗೂ ನಮ್ಮ ವಿವೇಕ್, ನಮ್ಮ ಗಾಯಕ ಅವರೇ, ಎಲ್ಲರಿಗೆ ನಾ ಈ ಕಾಯಕ ಉತ್ಸವದ ಮೂರನೇ ತೃತೀಯ ಉತ್ಸವದ ತಮ್ಮೆಲ್ಲರಿಗೂ ಶುಭಾಶಯ ಹೇಳುತ್ತಾ, ಇವತ್ತು ತಾವೆಲ್ಲರೂ ಈ ಕಾರ್ಯಕ್ರಮ ಬಂದು ಈ ಕಾರ್ಯಕ್ರಮವನ್ನು ಶುಭ ಕೋರ್ಲತ್ತೀರಿ, ಏನು ಯಶಸ್ವಿಯಾಗಿ ಆಗ್ಬೇಕಲ್ಲತ್ತೀರಿ. ಅದಕ್ಕೆ ತಮ್ಮೆಲ್ಲರ ಅಲ್ದೇನೆ ಇನ್ನು ಬಹಳಷ್ಟು ಜನ ಬರಬೇಕು. ಈಗ ಅಪ್ಪವರು ಈ ಒಂದು ಕಾಯಕ ಇದೊಂದು ಉತ್ಸವ ಯಾಕೆ ಇಟ್ಕೊಂಡ್ರೆ ಇದರಿಂದ ಅವ್ರಿಗೇನು ಬರೋದಿಲ್ಲ. ಅವರೊಂದು ಬಸವಣ್ಣನೊಂದು ಇದು ಅದೇ ಕಾಯಕವೇ ಕೈಲಾಸ ಅಂತ. ಅಂತ ಒಂದು ಕಾಯಕ ಮಾಡಿದಲ್ಲಿ ಮನುಷ್ಯ ಒಂದು ಕೈಲಾಸ ಸಿಗುತ್ತದೆ ಅನ್ನೋ ಕಾಯಕ ಈಗೇನು ಬಹಳಷ್ಟು ಜನರು ಇಲ್ಲಿ ಎಲ್ಲ ಬಂದು ಏನು ಕ್ಯಾಂಪ್ಗಳು ಹಾಕಿದ್ದಾರೆ. ಈಗ 30 50 ಕ್ಯಾಂಪ್ಗಳು ಆಗ್ಲತ್ತ ಪ್ರತಿ ವರ್ಷ. ಇದು ಮುಂದಿನ ದಿನದಲ್ಲಿ ಇನ್ನ ಹೆಚ್ಚಾನ ಹೆಚ್ಚ ರೀತಿಯಲ್ಲಿ ಬೆಳಿಬೇಕು. ಇದು ಇವತ್ತು 30ರಿಂದ 50 ಆಗ್ಯಾವ, 50 ಹಿಡಿದು 100 ಆಗ್ಬೇಕು, 100 ಹಿಡ್ಕೊಂಡು 200 ಕ್ಯಾಂಪ್ಗಳು ಆಗ್ಬೇಕಾದ್ರೂ ನಾವೆಲ್ಲ ಬಸವ ಕಲ್ಯಾಣ ಜನತೆ ಎಲ್ಲರೂ ಬರಬೇಕು. ಓನ್ಲಿ ಹೊರಗಿನವ್ರು ಹಳ್ಳಿದವ್ರು ಬಂದು ಬಸವ ಕಲ್ಯಾಣದವ್ರು ಬರ್ಬೇಕಂತಿಲ್ಲ. ಬಸವ ಕಲ್ಯಾಣದವ್ರು ಬಹಳ ಕಡಿಮೆ ಕಾಣಿಸ್ತಾ ಇದ್ದಾರೆ ಇಲ್ಲ ಪ್ರಾಪರ್ ಬಸವ ಕಲ್ಯಾಣದವ್ರು. ಅದ್ರೆ ನಾ ಎಲ್ಲರಿಗೆ ರಿಕ್ವೆಸ್ಟ್ ಮಾಡೋದೇನಂದ್ರು, ಬಸವ ಕಲ್ಯಾಣ ಜನತೆಗೆ ಈಗ ಅಪ್ಪವ್ರು ಅಷ್ಟು ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ ಈ ಕಾರ್ಯಕ್ರಮ. ಇದಕ್ಕೊಂದು ಕಾರ್ಯಕ್ರಮಕ್ಕೊಂದು ಬುನಾದಿ ಹಾಕಿದವರು ನಮ್ಮ ಬಸವ ಸೇಡಂಜಿ ಅವರು. ಅವ್ರು ಹೇಳಕ್ ನಾವು ಅವ್ರ ಹೆಸರು ನಾವು ಹೇಳಬೇಕಂತದ. ಬಸವ ಸೇಡಂಜಿ ಅವರಾಗ್ಲಿ, ಜಲ್ಲೇದೇವರಾಗ್ಲಿ, ನಮ್ಮ ಗಂಗಾಂಬಿಕೆ ಅಕ್ಕೋರಾಗ್ಲಿ, ನಮ್ಮ ಹರ್ಕುಳ ಅಪ್ಪವರಾಗ್ಲಿ, ಇವರೆಲ್ಲ ಒಂದು ಇದರಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಇದು ಹಿಂದೊಂದು ದೊಡ್ಡ ರೀಸನ್ ಇದೆ ರೀ. ಇದು ಬಸವ ಕಲ್ಯಾಣ ಡೆವಲಪ್ ಆಗ್ಬೇಕು, ಬಸವೇಶ್ವರ ಒಂದು ಅನುಭವ ಮಂಟಪ ಬಹಳಷ್ಟು ಹೊರಗಿಂದ ಜನ ಇಲ್ಲಿ ಬರಬೇಕು, ಈ ಒಂದು ಹೊರಗಿನ ಜನ ಬಂದು ಇಲ್ಲಿ ಕಾಯಕ ಉತ್ಸವ ಆಗ್ಬೇಕು, ಒಂದು ಇಲ್ಲಿಂದ ಟೂರಿಸಂ ಬೆಳಿಬೇಕು ಅಂತ ಒಂದು ಇದೊಂದು ರೀಸನ್ ಇದೆ. ಇದರಲ್ಲಿ ಯಾರ್ದು ಸ್ವಾರ್ಥ ಇಲ್ಲ. ಅವ್ರದ್ದು ಒಂದು ಬಸವ ಕಲ್ಯಾಣ ಜನತೆ ಬಂದಾಗ ಒಂದು ಬಸವ ಕಲ್ಯಾಣ ಡೆವಲಪ್ ಆಗ್ಬೇಕು ಅಂತ ಅವ್ರದ್ದೊಂದು ಕನಸಿದೆ. ಆ ಕನಸು ನನ್ಸು ಮಾಡ್ಬೇಕು, ಅದು ನಾವೆಲ್ಲರೂ ಹಾರ್ಡ್ ವರ್ಕ್ ಮಾಡ್ಬೇಕು. ಇಲ್ಲಿ ಬಸವ ಕಲ್ಯಾಣ ಜನತೆ ಎಲ್ಲರೂ ಈ ಇಂಥ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು. ನಾವು ಅವೇರ್ನೆಸ್ ಹೇಳ್ಬೇಕು ಎಲ್ಲ ಪಬ್ಲಿಕ್ಕಿಗೆ. ಇವತ್ತಿನ ಟೈಮ್ ಏನಾಗಿದೆ, ಎಲ್ಲ ಫರ್ಟಿಲೈಸರ್ ಎಲ್ಲ ಊಟ ಮಾಡಿ, ಈಗಾಗಲೇ ನಮ್ಮ ಸಂಗಪ್ಪಣ್ಣವ್ರು ಹೇಳಿದ್ರು, ಒಂದು ಫರ್ಟಿಲೈಸರ್ ಎಲ್ಲ ಇವತ್ತಿನ ತಾರೀಕು ಎಲ್ಲ ಫರ್ಟಿಲೈಸರ್ ಊಟ ಆಗುತ್ತದೆ. ಅದ್ರಲ್ಲಿ ನಮ್ಮ ಹೆಲ್ತ್ ಎಲ್ಲ ಖರಾಬ್ ಆಗ್ಲತ್ತಂದ್ರೆ ಎಲ್ಲ ಮಷಿನರಿ ಇವತ್ತು ಈಚ್ ಅಂಡ್ ಎವ್ರಿಥಿಂಗ್ ಎಲ್ಲ ಮಷಿನರಿ ಮೇಲೆ ಡಿಪೆಂಡ್ ಇದಾರೆ. ಅದ್ರಲ್ಲಿ ಇವತ್ತು ನಮ್ ಲೇಬರ್ ಪ್ರಾಬ್ಲಮ್ ಆಗ್ತಾ ಇದೆ. ಅದ್ರಾಗ ನಾವು ಏನೇ ಆಗ್ಬೇಕು ಸ್ವಯಂಕೃತ ಕೃಷಿ ಮಾಡಬೇಕು ಅಂತ ಈಗ ಸಂಗಪ್ಪಣ್ಣವ್ರು ಏನ್ ಹೇಳಿದ್ರು ಅದು 100% ಕರೆಕ್ಟ್ ಅದ ರೀ. ಅದು ಅದ್ರ ಸಲುವಾಗಿ ನಾ ಏನ್ ಹೇಳ್ತಿದ್ದೆ ಎಲ್ಲರಿಗೆ, ನಾವು ಈ ಕಾರ್ಯಕ್ರಮದ ಉತ್ಸವ ಏನ್ ಬಂದಿದೀವಿ, ಈ ಬಂದಿದಲ್ದೇನೆ ಈ ಉತ್ಸವದ ಏನು ರೀಸನ್ ಏನಿದೆ ಅದು ನಮ್ ಕೆಲಸ ಸ್ವಲ್ಪ ನಾವು ಸ್ವಂತ ಮಾಡ್ಕೋಬೇಕು. ಅದೇ ತರ ಏನ್ ಕಲಾವಿದರು ಏನು ಹಳ್ಳಿ ಊರಿನಲ್ಲಿ ಈಗ ಆಲ್ರೆಡಿ ಕ್ಯಾಂಪ್ನಲ್ಲಿ ಬಹಳಷ್ಟು ಮಂದಿ ಬಂದಿದ್ರು. ಈಗ ಅಪ್ಪರಿಗೆ ಇವಾಗ ಬ್ಯಾಗ್ ಅದು ತುಂಬಾ ಜೊರತಿದ್ದಿಲ್ಲ. ಆದ್ರೂ ಕಲಾವಿದರಿಗೆ ಉತ್ಸಾಹ ಕೊಡ್ಬೇಕಂತ ಒಂದು ಉದ್ದೇಶದಿಂದ ಅಪ್ಪರು ಈಗ ಅಲ್ಲಿ ಒಬ್ಬರು ಬಲ್ಲಿ ಬುಕ್ ತಗೊಂಡ್ರು, ಒಬ್ಬರು ಬಲ್ಲಿ ಬ್ಯಾಗ್ ತಗೊಂಡ್ರು, ಒಬ್ಬರು ಬಲ್ಲಿ ಏನೋ ತಗೊಂಡ್ರು. ಯಾಕಂದ್ರು ಕಲಾವಿದರಿಗೆ ಒಂದು ಉತ್ಸಾಹವನ್ನು ನೀಡ್ಬೇಕಂತ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಅದೇ ಅಪ್ಪರು ಏನ್ ಮಾಡ್ಯಾರ, ನಾವು ಅದೇ ಒಂದು ಉತ್ಸಾಹದಿಂದ ಕ್ಯಾಂಪ್ದಿಂದ ಹೊರಗಡೆದಿಂದ ಏನ್ ಬಂದಿದ್ದಾರೆ ಅವರೆಲ್ಲರೂ ಬಂದು ನಾವೆಲ್ಲ ಪರ್ಚೇಸ್ ಮಾಡ್ಬೇಕು. ಪರ್ಚೇಸ್ ಮಾಡೋರು ಉತ್ಸಾಹ ಬಂದಾಗೆ ಮತ್ತೆ ನೆಕ್ಸ್ಟ್ ಇಯರ್ ಬಂದವ್ರು ಮತ್ತೆ ಕ್ಯಾಂಪ್ಗಳು ಹಾಕ್ತಾರ, ಮತ್ತೆ ಬೇರೆಯವ್ರಿಗೂ ಹೇಳ್ತಾರೆ. ಈಗ ನಮ್ಮಲ್ಲಿ ಬಸವ ಕಲ್ಯಾಣದಲ್ಲಿ ನಾವು ಕಾಯಕ ಉತ್ಸವ ಅಂತ ಹೇಳ್ತೀವಿ. ಇವೆಲ್ಲ ಡೆಲ್ಲಿನಲ್ಲಿ ಮೆಟ್ರೋಪಾಲಿಟನ್ ಸಿಟಿನಲ್ಲಿ ಎಲ್ಲ ಟ್ರೇಡ್ ಸೆಂಟರ್, ಟ್ರೇಡ್ ಏನು ಎವ್ರಿ ಇಯರ್ ಆಗ್ತಾ ಇರ್ತಾವ್ರಿ. ಇವೆಲ್ಲ ದೊಡ್ಡ ದೊಡ್ಡ ಎಕ್ಸಿಬಿಷನ್ ಸೆಂಟರ್ ಅಂತ ಆಗ್ತಾ ಇದ್ದೇವೆ. ಇದನ್ನು ಅದೇ ತರ ಎಕ್ಸಿಬಿಷನ್ ಸೆಂಟರ್, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಇದು ಬಿ ನಾವು ಆ ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕಾದ್ರೂ ನಾವೆಲ್ಲ ಇಂಡಸ್ಟ್ರಿ ತಗೊಂಡು ಬಸವ ಕಲ್ಯಾಣ ಜನತೆ ಅಲ್ದೇನೆ ಹೊರಗಿನ ಜನತೆ ಬಿ ಬಂದು ಇಂಥ ಒಂದು ಕಾಯಕ ಉತ್ಸವದಲ್ಲಿ ಪಾಲ್ಗೊಂಡು ನಾವೇನು ಕಾಯಕ ಮಾಡ್ತಾ ಇದ್ದಾರೆ ಅಂಥವ್ರಿಗೆಲ್ಲ ನಾವು ಉತ್ಸಾಹ ತುಂಬಬೇಕು. ಉತ್ಸಾಹ ತುಂಬಿದಾಗೆ ಅವ್ರ ಪ್ರಾಡಕ್ಟ್ ಮಾಡ್ತಾರೆ ಎಲ್ಲ ನಾಲೆಜ್ ತುಂಬಿದಾಗೆ ಇದನ್ನು ಒಂದಿನ ಅಂತ ಆ ಲೆವೆಲ್ದಾಗ ಬೆಳೀತದಂತ ನಂದಿದೆ ಅನಿಸಿಕೆ. ಆ ಲೆವೆಲ್ದಾಗ ಬೆಳಿಬೇಕಂತ ನಾನು ಯಾವಾಗ್ಲೂ ಗುರುಗಳು ಬಸವೇಶ್ವರ ದೇವ ಬಸವೇಶ್ವರ ಬಲ್ಲ ಪ್ರಾರ್ಥನೆ ಪಡ್ಕೊಳ್ತಾ, ಇಂಥ ಒಂದು ಕಾಯಕರಿಗೆ, ಕಾಯಕ ಮಾಡೋ ಎಲ್ಲ ಜೀವಿಗಳಿಗೆ ಎಲ್ಲರಿಗೆ ಒಂದು ಅಪ್ಪರು ಒಂದು ಉತ್ಸವ ರೀತಿಯಲ್ಲಿ ಇದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ. ಇವತ್ತು ಇದು ಮೂರನೇ ವರ್ಷ ಇದೆ. ಇದು ಹಿಂಗೆ ಇದು ಪ್ರತಿ ವರ್ಷ ಹೆಚ್ಚಿನ ರೀತಿಯಲ್ಲಿ ಬೆಳೆದು, ಇದು ಇಲ್ಲಿ ಅಂದ್ರೆ ಒಂದು 20-25 ವರ್ಷದಲ್ಲಿ ಹೆಚ್ಚಿಗೆ ಬೆಳೆದು ಈ ಕಾರ್ಯಕ್ರಮ ಸಕ್ಸಸ್ ಆಗಿ ಬಂದು ಹೇಳಿ ನನಗೆ ಮಾತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ ಎಲ್ಲ ಕಡೆ ಸೈಟ್ ಮಾಡ್ಯಾರ, ಟೈಮ್ ರೈಟ್ ಆಗ್ಯದ. ಅಪ್ಪೋರೆ ಹೆಡ್ಲೈಟ್, ನಿಮ್ಮ ಚಪ್ಪಾಳೆ ಆಲ್ ರೈಟ್ ಅವರು. ಧನ್ಯವಾದಗಳು. ಈಗ ನಮ್ಮ ಡಾಕ್ಟರ್ GS sir.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.